ಎರಡೂವರೆಗೆ ಅಂದಾಜು ಎರಡೂವರೆಗೆ ಅಷ್ಟರ ಅಷ್ಟಕ್ಕೆ ಹಾಕಿದಂತಹ ರೈಲ್ವೆ ಗೇಟ್ ಮೂರು ಗಂಟೆ ಆಯಿತು. ಅರ್ಧ ಗಂಟೆ ಒಂದು ಟ್ರೈನ್ ಹೋಗುವಂತಹ ಸಮಯ. ಇದಕ್ಕೆ ಇದಕ್ಕೂ ವೇಗವಾಗಿ ಕಂಬಳಿ ಹುಳ ಹೋಗುತ್ತೆ, ಆದರೆ ಅದಕ್ಕೂ ನಿಧಾನಗತಿಯಲ್ಲಿ ಇಲ್ಲಿಯ ಟ್ರೈನ್ ಹೋಗುವಂಥದ್ದು, ಇಲ್ಲಿಯ ಜನರಿಗೆ ಪರದಾಡುವಂತಹ ಪರಿಸ್ಥಿತಿ ಇದೆ. ಯಾಕಂದರೆ ಇದು ಬಂದಿರುವಂಥದ್ದು ಸೆಂಟ್ರಲ್ ರೈಲ್ವೆ ಸ್ಟೇಷನಿಂದ ಪಾರ್ಕಿಂಗ್ ಆಗಿ ಬಂದಿರುವಂತಹ ಟ್ರೈನ್, ಇದು ಯಾವುದೇ ಕೂಡ ಗೂಡ್ಸ್ ಟ್ರೈನ್ ಅಲ್ಲ. ನೋಡಿ, ಈಗಾಗಲೇ ನೋಡಿ ಎಲ್ಲ ಶಾಲಾ ವೆಹಿಕಲ್ ಇರಲಿ, ಆಟೋ ಚಾಲಕರು ಇರಲಿ, ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇದು ದಿನಕ್ಕೆ ಪ್ರತಿನಿತ್ಯ ಹತ್ತರಷ್ಟು ಟ್ರೈನ್ ಓಡಾಡೋದ್ರಿಂದ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಒಮ್ಮೆ ಈ ಭಾಗದಲ್ಲಿ ಈ ರೈಲ್ವೆ ಗೇಟನ್ನು ಇಲ್ಲಿ ಹಾಕಿದರೆ ಸುಮಾರು ಅರ್ಧ ಗಂಟೆಯಷ್ಟು ರೈಲ್ ಗೇಟ್ ಹಾಕಿಯೇ ಇರುತ್ತೆ. ದಿನನಿತ್ಯ ಬಂದರು ಸ್ಟೇಟ್ ಬ್ಯಾಂಕ್ ಹೋಗುವಂಥ ಅವರೆಲ್ಲರೂ ಕೂಡ ಇದೇ ಮಾರ್ಗವಾಗಿ ಹೋಗೋದ್ರಿಂದ ಅವರಿಗೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಹುಡುಕುವಂತಹ ಪ್ರಯತ್ನ ಆಗಬೇಕು.
ಈ ಟೈಮಿಗೆ ಬರ್ತದೆ ಅಂತ ಒಂದು ಟೈಮ್ ಕೊಡಬೇಕು. ಟೈಮಿಂಗ್ ಇದ್ದರೆ ನಾವು ಇಲ್ಲಿಂದ ಬರುವುದಿಲ್ಲ. ಮತ್ತೊಂದಂದರೆ ಇದು ದಾಟಿ ಹೋಗಲಿಕ್ಕೆ ಇನ್ನೊಂದು ರಸ್ತೆ ಇಲ್ಲ.
ಶಾಲೆ ಹೋಗುವ ಟೈಮು ಮತ್ತು ಇದು ಡ್ಯೂಟಿ ಹೋಗುವ ಟೈಮೆಲ್ಲ ಈಗ ಇದು ಬರ್ತದೆ, ಟ್ರೈನ್ ಬರ್ತದೆ. ಅರ್ಧ ಗಂಟೆ ಆಗ್ತದೆ. ತೆಗೆಯುವಾಗ ನೋಡಿ, ಟ್ರೈನ್ ಹೋಗಿದೆ. ತೆಗೆಯುವಾಗ ನೋಡಿ.
ಪ್ಯಾಸೆಂಜರ್ ಟ್ರೈನ್ ಇಲ್ಲಿ ಬರ್ಲಿಕ್ಕಿಲ್ಲಲ್ಲ, ಇದು ಗೂಡ್ಸ್ ಇದೆಲ್ಲ.
ನಮ್ಮ ಈ ಈ ಪ್ರದೇಶದ Pandeshwar ದ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಜೊತೆಗೆ ಇಲ್ಲಿಯ ಏನು ಲೋಕಸಭಾ ಸದಸ್ಯರಾಗಿರುವಂತಹ ಬ್ರಿಜೇಶ್ ಚೌಟ ಅವರನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ನಿಮ್ಮ ಕ್ಷೇತ್ರದಲ್ಲಿ ನಡೆಯುವಂತಹ ಈ ಸಮಸ್ಯೆಗೆ ಇಲ್ಲಿಯ ಜನರಿಗೆ ನೀವು ಉತ್ತರ ಕೊಡುವಂತಹ ಪ್ರಯತ್ನ ಮಾಡಬೇಕು. ಅವರಿಗೆ ಸಮಸ್ಯೆ ಇರುವುದಕ್ಕೆ ಸಮಸ್ಯೆಗೆ ನೀವು ಪರಿಹಾರ ಕೊಡುವಂತಹ ಪ್ರಯತ್ನ ಮಾಡಬೇಕು. ವೀಕ್ಷಕರೇ, ನಾನೀಗ Pandeshwar ರೈಲ್ವೆ ಗೇಟ್ ಬಳಿ ಇದ್ದೇನೆ. ಅಂದರೆ ಶ್ರೀನಿವಾಸ್ ಕಾಲೇಜ್ ಏನಿದೆ ಅದರ ಪಕ್ಕದಲ್ಲಿರುವಂತಹ ರೈಲ್ವೆ ಗೇಟ್. ಇಲ್ಲಿ ನೋಡಿರ್ಬೋದು ನೀವು, ಈಗ ಈಗಾಗಲೇ ಟ್ರೈನ್ ಇನ್ನೂ ಹೋಗಿಲ್ಲ, ಆದರೆ ನೀವು ವಿಜುವಲಲ್ಲಿ ನೋಡ್ಬೋದು ಈಗಾಗಲೇ ಇಲ್ಲಿ ಟ್ರೈನ್ ಏನು ಟ್ರೈನ್ ಹೋಗ್ಲಿಕ್ಕಾಗಿ ಗೇಟನ್ನು ಹಾಕಲಾಗಿದೆ. ಈಗಾಗಲೇ traffic ಸಾಕಷ್ಟು ಇದೆ, ನಾನಾ ರೀತಿಯ ಬೇರೆ ಬೇರೆ ಕಡೆಗೆ ಹೋಗುವಂಥ ಜನ ಇಲ್ಲಿದ್ದಾರೆ. ಟ್ರೈನ್ ಹೋಗುವ ಮೊದಲೇ ಅಂದರೆ ಐದತ್ತು ನಿಮಿಷ ಮೊದಲೇ ಇಲ್ಲಿ ಗೇಟ್ ಹಾಕಲಾಗ್ತಾ ಇದೆ. ಯಾಕಂದರೆ ಇನ್ನು ನೋಡಿ, ಆ ಟ್ರೈನ್ ಇಲ್ಲಿ ಮೈನಾಗಿ ಏನಿರುವ ಒಂದು ಪ್ರಾಬ್ಲಮ್ ಏನಿರುವಂಥದ್ದು ಅಂದರೆ ಇಲ್ಲಿ ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿ ಹೆಚ್ಚುವರಿ ಟ್ರೈನ್ ಬಂದಿರುವಂಥದ್ದನ್ನು ಅದನ್ನು ಪಾರ್ಕಿಂಗ್ ಆಗಿ ಧಕ್ಕೆ ಅಥವಾ ಏನು ಬಂದರ್ ರೈಲ್ವೆ ಗೇಟ್ ಇದೆ ಅಲ್ಲಿಗೆ ಕಳುಹಿಸಲಾಗ್ತಾ ಇದೆ. ನನ್ನ ಪಕ್ಕದಲ್ಲಿ ಈಗ ನೋಡಿ, ಈಗ ಒಂದು ಪ್ಯಾಸೆಂಜರ್ ಟ್ರೈನ್ ಈಗ ಬರ್ತಾ ಇದೆ, ವಿಜುವಲಲ್ಲಿ ನೀವು ನೋಡ್ಬೋದು. ಇದು ಎಷ್ಟು ಸ್ಲೋ ಆಗಿ ಹೋಗ್ತಾ ಇದೆ ಅಂದರೆ ಕಂಬಳಿ ಹುಳ ಕೂಡ ಇದಕ್ಕಿಂತ ಸ್ಪೀಡಾಗಿ ಹೋಗುತ್ತೆ. ಈ ಟ್ರೈನ್ ಪ್ರತಿನಿತ್ಯ ದಿನಕ್ಕೆ ಒಂದು ಆರರಿಂದ ಎಂಟು ಟ್ರೈನ್ಗಳು ಈ ರೀತಿ ಹೋಗ್ತಾ ಇರುತ್ತೆ. ಇದರಿಂದಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಸಾಕಷ್ಟು ಜನರಿಗೆ ಇಲ್ಲಿ ಸಮಸ್ಯೆ ಆಗ್ತದೆ. ಸಾಕಷ್ಟು ನಿಧಾನಗತಿಯಲ್ಲಿ ಹೋಗುವಂತಹ ಟ್ರೈನಿಂದಾಗಿ ಇಲ್ಲಿ ಪ್ರತಿನಿತ್ಯ ಸಾಕಷ್ಟು ಕಾರುಗಳು, ಸಾಕಷ್ಟು ಬೈಕ್ಗಳು ಎಲ್ಲದಕ್ಕೂ ಕೂಡ ಸಮಸ್ಯೆ ಆಗ್ತಾ ಆಗ್ತಾ ಇರುವಂಥದ್ದು. ಅಲ್ಲದೆ ಕಿಲೋಮೀಟರ್ ಗಟ್ಟಲೆ ಇಲ್ಲಿ ಗಾಡಿಗಳು ನಿಲ್ಲುವಂಥದ್ದು, ಸಾಕಷ್ಟು ಪ್ರಯಾಣಿಕರಿದ್ದಾರೆ ಇಲ್ಲಿ, ಜನವಸತಿ ಪ್ರದೇಶಗಳಿದೆ, ಆಟೋ ಚಾಲಕರಿದ್ದಾರೆ, ಶಾಲೆ ಕಾಲೇಜಿಗೆ ಹೋಗುವಂಥ ಜನರಿದ್ದಾರೆ. ಎಲ್ರಿಗೂ ಕೂಡ ಪ್ರತಿನಿತ್ಯ ಇಲ್ಲಿ ಸಮಸ್ಯೆ ಆಗುವಂಥದ್ದು. ಇಲ್ಲಿ ಒಂದು ಟ್ರೈನ್ ಏನು ವಿಷಯ ಏನಂದರೆ ಹತ್ತು ನಿಮಿಷಗಳು ಟ್ರೈನ್ ಹೋಗುವ ಮೊದಲೇ ಇಲ್ಲಿ ಗೇಟ್ ಹಾಕ್ ಗೇಟ್ ಹಾಕಲಾಗ್ತಾ ಇದೆ. ತದನಂತರ ಟ್ರೈನ್ ಹೋಗುವುದಂತೂ ಕಂಬಳಿ ಹುಳ ಏನು ಹೋಗುತ್ತೆ ಅದಕ್ಕಿಂತಲೂ ಕೂಡ ನಿಧಾನಗತಿಯಲ್ಲಿ ಟ್ರೈನ್ ಹೋಗುತ್ತೆ. ಯಾಕಂದರೆ ಇದು ಬಂದಿರುವಂಥದ್ದು ಸೆಂಟ್ರಲ್ ರೈಲ್ವೆ ಸ್ಟೇಷನಿಂದ ಪಾರ್ಕಿಂಗ್ ಆಗಿ ಬಂದಿರುವಂತಹ ಟ್ರೈನ್. ಇದು ಯಾವುದೇ ಕೂಡ ಏನು ಗೂಡ್ಸ್ ಟ್ರೈನ್ ಅಲ್ಲ ಇದು. ನೋಡಿ, ಈ ಟ್ರೈನ್ ನಂಬರ್ ಒಂದು ಎರಡು ಆರು ಎಂಟು ಐದು. ಈ ಟ್ರೈನ್ ಈಗ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಚೆನ್ನೈಯಿಂದ Mangaluru ಇಗೆ ಬಂದಿರುವಂಥದ್ದು. ಈ ಟ್ರೈನಿಂದಾಗಿ ಇಲ್ಲಿಯ ಸಾಕಷ್ಟು ಜನರಿಗೆ ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಈಗಾಗಲೇ ಅರ್ಧ ಕಿಲೋಮೀಟರ್, ಒಂದು ಕಿಲೋಮೀಟರ್ ಅಷ್ಟು traffic ಬ್ಲಾಕ್ ಆಗಿದೆ. ಇದು ಒಂದು ದಿನದ ವಿಷಯ ಅಲ್ಲ, ಒಂದು ದಿನದ ಸಮಸ್ಯೆ ಅಲ್ಲ. ಈ ಈ ಸಮಸ್ಯೆ ಎಷ್ಟು ದಿನ ಅಂದರೆ ಪ್ರತಿ ದಿನಕ್ಕೆ ಎಂಟರಿಂದ ಹತ್ತು ಟ್ರೈನ್ ಈ ರೀತಿ ಓಡಾಡ್ತಾ ಇದೆ. ಅದರ ಜೊತೆಗೆ ಇದಲ್ಲದೆ ಇದರದ್ದು ಏನು ಲೋಕ ಲೋಕೋ ಇರುತ್ತೆ, ಲೋಕೋ ಕೂಡ ಹೋಗೋದಕ್ಕಾಗಿ ಇಲ್ಲಿ ಗೇಟ್ ಹಾಕಲಾಗ್ತಾ ಇರುತ್ತೆ. ಇದರಿಂದಾಗಿ ಸಾಕಷ್ಟು ಜನರಿಗೆ ಸಮಸ್ಯೆ ಆಗುತ್ತೆ. ಸರ್, ಈಗ ನೀವು ಈ ಈ ಮಾರ್ಗದಲ್ಲಿ ಓಡಾಡ್ತೀರಾ, ನಿಮಗೆ ಸಮಸ್ಯೆ ಆಗಿದೆಯಾ?
ತುಂಬ ಸಮಸ್ಯೆ ಆಗ್ತದೆ, ತುಂಬ ಸಮಸ್ಯೆ ಆಗ್ತದೆ ನಮಗೆ.
ಓಕೆ, ಹೇಳಿ
ಎಷ್ಟು ಅರ್ಧ ಅರ್ಧ ಗಂಟೆ ತೆಗೆಯುವುದೇ ಇಲ್ಲ, ಮೊದಲೇ ಹಾಕ್ತಾರೆ, ಮೊದಲೇ ಹಾಕ್ತಾರೆ, ಅವ್ರು ತೆಗೆಯೋದು ಕೂಡ ಇಲ್ಲ ಸರಿ.
ಸರ್, ನೀವೆಂತ ಹೇಳ್ತೀರಾ ಸರ್? ನೀವೀಗ ಈ ಈಗ ಉದ್ಯೋಗ ಮಾಡುವಂಥವ್ರು.
ಸಮಸ್ಯೆ ತುಂಬ ಸಮಸ್ಯೆ ತುಂಬ ಉಂಟು. ಇಲ್ಲಿ ಹತ್ತು ಹತ್ತು ನಿಮಿಷಕ್ಕೆ ಬರ್ತಾ ಇರ್ತದೆ ಗ ಇದು ಟ್ರೈನ್. ಆದರೆ ಅವರ ಅವರು ಲೇಜಿ ಲೇಜಿನೆಸ್, ಅವರು ಹೋದ ಕೂಡಲೇ ಬಂದು ತೆರೆಯುವುದಿಲ್ಲ, ಒಂದನೇದು. ಎರಡನೇ ಎರಡನೇದು ಜನರಿಗೆ ಜನರಿಗೆ ಇಲ್ಲಿ ಇಲ್ಲಿ ಬಂದು ನಿಲ್ಲುವುದಕ್ಕಿಂತ ಇವರು ಏನಾದರೂ ವ್ಯವಸ್ಥೆ ಮಾಡಬೇಕು. ಹೊರ ಅಲ್ಲಿ ಏನಾದರೂ ನೀವು ಅಲ್ಲಿ ನಿಲ್ಲಿಸಿ ಈ ಈ ಟೈಮಿಗೆ ಬರ್ತದೆ ಅಂತ ಒಂದು ಟೈಮ್ ಕೊಡಬೇಕು.
ಹೌದು ಬೋರ್ಡ್.
ಟೈಮಿಂಗ್ ಇದ್ದರೆ ನಾವು ಇಲ್ಲಿಂದ ಬರುವುದಿಲ್ಲ, ನಾವು ಬೇರೆ ರಸ್ತೆಯಾಗಿ ಹೋಗುತ್ತೆ.
ಹೌದು, ಅಂದ್ರೆ ಈಗ ಸರ್, ಈಗ ಇಲ್ಲಿ ಗೂಡ್ಸ್ ಟ್ರೈನ್ ಇದು ಸಮಸ್ಯೆ ಇಲ್ಲ, ಇಲ್ಲಿ ಪ್ಯಾಸೆಂಜರ್ ಟ್ರೈನ್ ಇಲ್ಲಿ ಪಾರ್ಕಿಂಗ್ ಆಗಿ ಕರೆತರ್ತಾ ಇದ್ದಾರೆ.
ಮತ್ತು ಮತ್ತೊಂದು ಮತ್ತೊಂದಂದರೆ ಇದು ದಾಟಿ ಹೋಗಲಿಕ್ಕೆ ಇನ್ನೊಂದು ರಸ್ತೆ ಇಲ್ಲ.
ಹೌದು
ಆಲ್ಟರ್ನೇಟ್ ಏನು ಆಲ್ಟರ್ನೇಟ್ ಏನಾದರೂ ರಸ್ತೆ ನೀವು ಮಾಡಿದರೆ ತುಂಬ ಉಪಕಾರ ಅಷ್ಟೇ.
ಹೌದು
ಬೇರೆ ನನ್ನ ನಮಗೆ ಅಂದರೆ ತೊಂದರೆ ತೊಂದರೆ, ಬೇರೆ ಏನಿಲ್ಲ.
ಓಕೆ. ನೋಡಿ ವೀಕ್ಷಕರೇ, ಇದು ಈಗ ಇಲ್ಲಿಯ ಸ್ಥಳೀಯ ಏನು ಓಡಾಡ್ತಾರೆ ಬೈಕಲ್ಲಿ ಅಥವಾ ಗಾಡಿಯಲ್ಲಿ ಓಡಾಡುವಂಥವರ ಸಮಸ್ಯೆ ಇದು. ಈ ರೀತಿ ಉದ್ಯೋಗ ಗಾಡಿ ಟೂ ವೀಲರ್ ಇಟ್ಕೊಂಡು ಉದ್ಯೋಗ ಮಾಡ್ತಾರೆ ಯಾರ್ದು ಅವರ ಸಮಸ್ಯೆ ಮಾತ್ರ ಅಲ್ಲ, ಇಲ್ಲಿ ಸ್ಥಳೀಯ ಆಟೋ ಚಾಲಕರ ಸಮಸ್ಯೆ, ಇಲ್ಲಿ ಸ್ಥಳೀಯ ಏನು ವಾಸ ಇರುವಂತಹ ಜನರ ಸಮಸ್ಯೆ, ಎಲ್ಲರಿಗೂ ಕೂಡ ಈ ಟ್ರೈನಿಂದಾಗಿ ಸಮಸ್ಯೆ ಆಗ್ತಾ ಇದೆ. ನೋಡಿ, ಈಗಾಗಲೇ ನೋಡಿ ಎಲ್ಲ ಶಾಲಾ ವೆಹಿಕಲ್ ಇರಲಿ, ಆಟೋ ಚಾಲಕರು ಇರಲಿ, ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇದು ದಿನಕ್ಕೆ ಪ್ರತಿನಿತ್ಯ ಹತ್ತರಷ್ಟು ಟ್ರೈನ್ ಓಡಾಡೋದ್ರಿಂದ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಒಮ್ಮೆ ಈ ಭಾಗದಲ್ಲಿ ಈ ರೈಲ್ವೆ ಗೇಟನ್ನು ಇಲ್ಲಿ ಹಾಕಿದರೆ ಸುಮಾರು ಅರ್ಧ ಗಂಟೆಯಷ್ಟು ರೈಲು ಗೇಟ್ ಹಾಕಿಯೇ ಇರುತ್ತೆ. ಇದರಿಂದಾಗಿ ಇಲ್ಲಿ ಎಲ್ಲ ಜನರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಜನರು ಏನು ಒತ್ತಾಯ ಮಾಡ್ತಾ ಇದ್ದಾರೆ ಅಂದ್ರೆ, ಇದೇ ರೀತಿ ಟ್ರೈನ್ ಆ ಕಡೆ ಈ ಕಡೆ ಹೋಗ್ತಾ ಇರೋದಾದ್ರೆ ನಮಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಒಂದ ಓವರ್ ಬ್ರಿಡ್ಜ್ ಮಾಡಿ ಅಥವಾ ಅಂಡರ್ ಪಾಸ್ ಮಾಡಿ ನಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾರೆ. ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಏನು ಅಂತ ಅಂದ್ರೆ, ಈ ಸೆಂಟ್ರಲ್ ರೈಲ್ವೆ ಸ್ಟೇಷನಿಂದ ಬರುವಂತಹ ಏನು ಟ್ರೈನ್ಗಳಿದೆ ಅದನ್ನು ಪಾರ್ಕಿಂಗ್ ಮಾಡಲಿಕ್ಕಾಗಿ ಧಕ್ಕೆ ಅಥವಾ ಬಂದರು ಏನು ರೈಲ್ವೆ ಲಾಂಜ್ ಇದೆ ಅಲ್ಲಿಗೆ ಬಿಡಲಾಗ್ತಾ ಇದೆ. ಇಲ್ಲಿ ನಮಗೆ ರೈಲ್ವೆ ಗೇಟ್ ಹಾಕುವಂತಹ ಸಿಗ್ನಲ್ ಕೊಡುವಂತಹ ಒಂದು ಲಾಂಜ್ ಇದೆ. ಅವರು ಅವರಲ್ಲಿ ಕೇಳಿದಾಗ ಅವರು ಹೇಳುವಂಥ ವಿಷಯ ಏನಂದರೆ, ಇಲ್ಲಿ ನಮಗೆ ಏನು ಟ್ರೈನ್ ಹೋದ ತಕ್ಷಣ ನಮಗೆ ಯಾವುದೇ ರೀತಿಯ ಏನೋ ಸಿಗ್ನಲ್ ಕೊಟ್ಟು ಇದನ್ನು ರಿಲೀಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಗೇಟ್ ತೆಗೀಲಿಕ್ಕೆ ಆಗ್ತಿಲ್ಲ. ಯಾಕಂದರೆ ಅದರ ಕಂಪ್ಲೀಟ್ ಕಂಟ್ರೋಲ್ ಇರುವಂಥದ್ದು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅಧಿಕಾರಿಗಳ ಬಳಿ. ಯಾಕಂದರೆ ಇಲ್ಲಿಂದ ಹೋದ ನಂತರ ಈಗ ನೀವು ವೀಕ್ಷಕರು ಈಗ ಇದರಲ್ಲಿ ನೋಡ್ತಾ ಇರ್ಬೋದು, ಇದರ ಲೋಕೋ ಹಿಂದ್ಗಡೆ ಇದೆ, ಗಾಡಿ ಮುಂದಕ್ಕೆ ಸಂಚರಿಸ್ತಾ ಇದೆ. ಇದು ಇಲ್ಲಿಂದ ನೇರವಾಗಿ ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಹೋಗುವಂಥದ್ದು. ಇಲ್ಲಿಗ ಸಿಗ್ನಲ್ ಕೊಡುವ ಅಧಿಕಾರಿಗಳು ಆ ಲಾಂಜಲ್ಲಿ ಇರ್ತಾರೆ, ಅವರಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಇನ್ನೂ ಕೂಡ ಐದು ನಿಮಿಷ ಕಳೆದ ನಂತರ ಇಲ್ಲಿ ಆ ರೈಲ್ವೆ ಗೇಟನ್ನು ತೆಗಿ ತೆಗಿಬೇಕಾಗುತ್ತೆ. ಈಗ ನೋಡಿ ಇಲ್ಲಿ ಎಲ್ಲ ಎಷ್ಟು ಜನ ಕಾಯ್ತಾ ಇದ್ರು, ಬರಿಗಾಲಲ್ಲಿ ನಡೆಯುವವರು ಇಷ್ಟು ಜನ ಕಾಯ್ತಾ ಇದ್ರೆ ಇನ್ನು ಗಾಡಿಗಳು ಎಷ್ಟು ಇರ್ಬೋದು ಅನ್ನೋಂಥ ಅನ್ನೋದನ್ನು ನೋಡ್ಬೋದು. ನೋಡಿ, ಟ್ರೈನ್ ಆ ಕಡೆಯಿಂದ ಹೋಗ್ತಾ ಇದೆ, ಇಲ್ಲಿ ಕೂಡ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿಯ ಗೇಟ್ ತೆಗೆಯಲು ಆಗುವುದಿಲ್ಲ. ಯಾಕಂದರೆ ಇದು ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿರುವ ಅಧಿಕಾರಿಗಳ ಕೈಯಲ್ಲಿರುವಂತಹ ಗೇಟ್ ಆಗಿರುತ್ತೆ. ನಿಮಗೆ ಈ ಈ ರಸ್ತೆಯಲ್ಲಿ ನೀವು ಓಡಾಡ್ತೀರಾ, ನಿಮಗೆ ಸಮಸ್ಯೆ ಆಗಿದೆ, ಎಷ್ಟು ದಿನದಿಂದ ನಿಮಗೆ ಈ ರೀತಿ ಸಮಸ್ಯೆ ಆಗುತ್ತೆ?
ಸಮಸ್ಯೆ ತುಂಬ ಆಗಿದೆ. ಮಕ್ಕಳು ಸ್ಕೂಲ್ ಹೋಗ್ತಾರೆ, ನಾಲ್ಕು ಗಂಟೆಗೆ ಇಲ್ಲಿ ಹೀಗೆ ಗೇಟ್ ಹಾಕ್ತಾರೆ, ಮತ್ತು ಬೆಳಿಗ್ಗೆ ಸಹ ಗೇಟ್ ಹಾಕ್ತಾರೆ. ಇದೇ ಎಲ್ಲರೂ ಶಾಲೆ ಹೋಗುವವರಿಗೆಲ್ಲ
ಮತ್ತು ಶಾಲೆ ಹೋಗುವ ಟೈಮು ಮತ್ತು ಇದು ಡ್ಯೂಟಿ ಹೋಗುವ ಟೈಮೆಲ್ಲ ಈಗ ಇದು ಬರ್ತದೆ, ಟ್ರೈನ್ ಬರ್ತದೆ. ಅರ್ಧ ಗಂಟೆ ಆಗ್ತದೆ ತೆಗೆಯುವಾಗ. ನೋಡಿ, ಟ್ರೈನ್ ಹೋಗಿದೆ. ತೆಗೆಯುವಾಗ ನೋಡಿ,
ಪ್ಯಾಸೆಂಜರ್ ಟ್ರೈನ್ ಇಲ್ಲಿ ಬರಲಿಕ್ಕಿಲ್ಲಲ್ಲ, ಇದು ಗೂಡ್ಸ್ ಇದೆಲ್ಲ.
ಇದು ಗೂಡ್ಸ್ ಇದು ಅವ್ರು.
ಅದೇ ಎಲ್ಲ ಎಲ್ಲರೂ ಕೇಳುವಂಥ ಪ್ರಶ್ನೆ ಏನಂದರೆ, ಇಲ್ಲಿ ಗೂಡ್ಸ್ಗೆ ಆಗಿ ಇರುವಂತಹ ಒಂದು ಪಟ್ಟಿ ಇರುವಂಥದ್ದು, ಆದರೆ ಇಲ್ಲಿ ಯಾಕೆ ಪ್ಯಾಸೆಂಜರ್ ಟ್ರೈನ್ ಬರ್ತಾ ಇದೆ ಅನ್ನುವಂಥದ್ದು. ಸರ್, ನಿಮಗೆ ಏನು ಸಮಸ್ಯೆ ಆಗ್ತಿದೆ ಸರ್?
ಡೈಲಿ ಆಫೀಸ್ ಟೈಮ್ ಮತ್ತು ಮಧ್ಯಾಹ್ನ ಊಟ ಟೈಮ್ ಹೋಗುವಾಗ ಇದೇ ರೀತಿ ನಾವು ಕಾಯ್ತಾ ಇರ್ತೇವೆ. ಉದ್ದ ಕಿಲೋಮೀಟರ್ ಗಟ್ಟಲೆ ಗಾಡಿ ಇರ್ತದೆ.
ಹೌದು ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸರಿಸುಮಾರು ಇನ್ನೂರು ಇನ್ನೂರೈವತ್ತು ಮೀಟರ್ ಅಷ್ಟು ಕೂಡ ಗಾಡಿ ನಿಲ್ತಾ ಇದೆ. ಆದರೆ ಈಗ ನೋಡಿ, ಟ್ರೈನ್ ಹೋಗಿ ಈಗಾಗಲೇ ಐದು ನಿಮಿಷ ಆಯಿತು, ಆದರೆ ಕೂಡ ರೈಲ್ವೆ ಗೇಟನ್ನು ತೆಗಿಲಿಕ್ಕೆ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಕಾರಣ ಅಂದರೆ ಇಲ್ಲಿಗೆ ಸಿಗ್ನಲ್ ಸೆಂಟ್ರಲ್ ರೈಲ್ವೆ ಸ್ಟೇಷನಿಂದ ಬರಬೇಕಾಗಿದೆ. ಇವರ ಕೈಯಲ್ಲಿ ಯಾವುದೇ ಇಲ್ಲ. ಇವರು ಅಲ್ಲಿಂದ ಸಿಗ್ನಲ್ ಈ ಗೇಟನ್ನು ತೆಗೆಯುವಂತಹ ಇವರಿಗೆ ಯಾವುದೇ ರೀತಿಯ ಕೀ ಇವರ ಕೈಯಲ್ಲಿ ಇರೋದಿಲ್ಲ. ಎರಡೂವರೆಗೆ ಅಂದಾಜು ಎರಡೂವರೆಗೆ ಅಷ್ಟರ ಅಷ್ಟಕ್ಕೆ ಹಾಕಿದಂತಹ ರೈಲ್ವೆ ಗೇಟ್, ನನ್ನ ಬಳಿ ಮೊಬೈಲ್ ಇದೆ, ಇದರಲ್ಲಿ ಟೈಮ್ ನೋಡಿದ್ರೆ ಮೂರು ಗಂಟೆ ಆಯಿತು. ಅರ್ಧ ಗಂಟೆ ಒಂದು ಟ್ರೈನ್ ಹೋಗುವಂತಹ ಸಮಯ. ಇದಕ್ಕೆ ಇದಕ್ಕೂ ವೇಗವಾಗಿ ಕಂಬಳಿ ಹುಳ ಹೋಗುತ್ತೆ, ಆದರೆ ಅದಕ್ಕೂ ನಿಧಾನಗತಿಯಲ್ಲಿ ಇಲ್ಲಿಯ ಟ್ರೈನ್ ಹೋಗುವಂಥದ್ದು, ಇಲ್ಲಿಯ ಜನರಿಗೆ ಪರದಾಡುವಂತಹ ಪರಿಸ್ಥಿತಿ ಇದೆ. ಅದು ಮಾತ್ರ ಅಲ್ಲ, ಇಲ್ಲಿ ಸ್ಥಳೀಯವಾಗಿ ಬೇರೆ ಬೇರೆ ರೀತಿಯ ಕಾಲೇಜ್ಗಳಿರುವಂಥದ್ದು, ಸೈಂಟ್ ಹ್ಯಾನ್ಸ್ ಇರ್ಬೋದು, ಶ್ರೀನಿವಾಸ್ ಕಾಲೇಜ್ ಇರ್ಬೋದು, ಈ ರೀತಿಯ ಎಲ್ಲ ಕಾಲೇಜ್ಗಳಿಗೆ ಹೋಗುವಂಥವರು ದಿನನಿತ್ಯ ಬಂದರು ಸ್ಟೇಟ್ ಬ್ಯಾಂಕ್ ಹೋಗುವಂತಹ ಪ್ರಯಾಣಿಕರು ಕೂಡ ನಮ್ಮ ಜೊತೆಗಿರ್ತಾರೆ. ಅವರೆಲ್ಲರೂ ಕೂಡ ಇದೇ ಮಾರ್ಗವಾಗಿ ಹೋಗೋದ್ರಿಂದ ಅವರಿಗೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಹುಡುಕುವಂತಹ ಪ್ರಯತ್ನ ಆಗಬೇಕು. ನಾನೀಗ ನೇರವಾಗಿ ನೇರವಾಗಿ ನಮ್ಮ ಶಾಸಕರು, ನಮ್ಮ ಈ ಈ ಪ್ರದೇಶದ Pandeshwar ದ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಜೊತೆಗೆ ಇಲ್ಲಿಯ ಏನು ಲೋಕಸಭಾ ಸದಸ್ಯರಾಗಿರುವಂತಹ ಬ್ರಿಜೇಶ್ ಚೌಟ ಅವರನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ನಿಮ್ಮ ಕ್ಷೇತ್ರದಲ್ಲಿ ನಡೆಯುವಂತಹ ಈ ಸಮಸ್ಯೆಗೆ ಇಲ್ಲಿಯ ಜನರಿಗೆ ನೀವು ಉತ್ತರ ಕೊಡುವಂತಹ ಪ್ರಯತ್ನ ಮಾಡಬೇಕು. ಅವರಿಗೆ ಸಮಸ್ಯೆ ಇರುವುದಕ್ಕೆ ಸಮಸ್ಯೆಗೆ ನೀವು ಪರಿಹಾರ ಕೊಡುವಂತಹ ಪ್ರಯತ್ನ ಮಾಡಬೇಕು. ಮಾತ್ರವಲ್ಲದೆ ಜನರ ಸಂಕಷ್ಟಕ್ಕೆ ನಿಂತು ನೀವು ಅದನ್ನು ಪರಿಹರಿಸುವಂತಹ ಒತ್ತಾಯ ಮಾಡಬೇಕು. ನೀವು ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳು ಮಾಡ್ತಾ ಇದ್ದೀರಾ, ಆದರೆ ಇಲ್ಲಿಯ ಸಮಸ್ಯೆಗೆ ಉತ್ತರ ಕೊಡಲು ನೀವು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅಧಿಕಾರಿಗಳ ಜೊತೆ ಅಥವಾ ಪಾಲಕ್ಕಾಡ್ನಲ್ಲಿರುವಂತಹ ರೈಲ್ವೆ ಅಧಿಕಾರಿಗಳ ಜೊತೆ ನೀವು ಮಾತಾಡಬೇಕು. ಪ್ರತಿನಿತ್ಯ ಈಗ ಏನು ಲಾಸ್ಟ್ಗೆ ಬಂದಿರುವಂತಹ ಗಾಡಿಗಳು ಇನ್ನೂ ಕೂಡ ಅಲ್ಲೇ ಇದೆ. ಮುಕ್ಕಾಲು ಗಂಟೆಯಷ್ಟು ಇಲ್ಲಿ ವೆಯ್ಟ್ ಮಾಡುವಂತಹ ಅವಶ್ಯಕತೆ ಇದೆ. ಇದು ದಿನಕ್ಕೆ ಒಂದು ಬಾರಿ ನಡೆಯುವಂತಹ ವಿಷಯ ಅಲ್ಲ, ದಿನಕ್ಕೆ ಎಂಟರಿಂದ ಹತ್ತು ಬಾರಿ ಇದೇ ರೀತಿ ಈ ಪಾಂಡೇಶ್ವರ ರೈಲ್ವೆ ಗೇಟಲ್ಲಿ ರೈಲ್ವೆ ಗೇಟ್ ಹಾಕಲಾಗುತ್ತೆ. ಅದರಿಂದಾಗಿ ಇಲ್ಲಿ ಪ್ರತಿನಿತ್ಯ ಇದೇ ರೀತಿಯ ಸಮಸ್ಯೆಗಳು ಕೂಡ ಎದುರಾಗ್ತಾ ಇದೆ. ಇಲ್ಲಿ ಸ್ಥಳೀಯ ಎಲ್ಲ ರೀತಿಯ ವಾಹನ ಸವಾರರಿಗೆ ಇದರಿಂದ ಸಮಸ್ಯೆ ಆಗುತ್ತೆ. ಆಟೋ ಚಾಲಕರಿಗೆ ಅಂತೂ ಇದರಿಂದ ಮುಕ್ತಿಯೇ ಇಲ್ಲ. ಅವರ ಪ್ರತಿನಿತ್ಯ ಜೀವನಕ್ಕೆ ಬೇಕಾಗಿರುವಂತಹ ಆದಾಯ ಇದರಿಂದ ಕೊರತೆ ಆಗ್ತಾ ಇದೆ. ಅವರಿಗೆ ಬೇಕಾಗಿರುವಂತಹ ಸವಾರಿಯನ್ನು ಅವರಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದು ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಶಾಲಾ ಕಾಲೇಜು ವಾಹನಗಳು ಕೂಡ ಇದೇ ಇದೇ ಇದರಲ್ಲಿ ಹೋಗೋದ್ರಿಂದ ರಸ್ತೆಯು ಕೂಡ ಕಿರಿದಾಗಿದೆ. ಅದರಿಂದ ಕೂಡ traffic ಸಮಸ್ಯೆ ಹೆಚ್ಚಾಗ್ತದೆ. ಪ್ರತಿನಿತ್ಯ ಇಲ್ಲಿಂದ ಓಡಾಡುವಂತಹ ವೆಹಿಕಲ್ಗಳಿಗೆ ಸಮಸ್ಯೆ ಆಗ್ತಾ ಇದೆ. ಪಾದಚಾರಿಗಳು ಕೂಡ ಇಲ್ಲಿ ಇರ್ತಾರೆ, ಶಾಲೆಗೆ ಹೋಗುವ ಕಾಲೇಜು ಸ್ಟೂಡೆಂಟ್ಗಳು ಕೂಡ ಇಲ್ಲಿ ಇರ್ತಾರೆ, ಅವರೆಲ್ಲರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇದು ಇವತ್ತು ಇಂದಿನ ವಿಷಯ ಅಲ್ಲ, ಪ್ರತಿನಿತ್ಯ ಪ್ರತಿದಿನ ಈ ರೀತಿಯ ಸಮಸ್ಯೆ ಎದುರಾಗ್ತಾ ಇದೆ. ಇದಕ್ಕಾಗಿ ಇಲ್ಲಿಯ ಜನ ಪರದಾಡ್ತಾ ಇದ್ದಾರೆ. ಇಲ್ಲಿಯ ಯಾರು ಅಧಿಕಾರಿಗಳಿದ್ದಾರೆ, ರೈಲ್ವೆ ಅಧಿಕಾರಿಗಳಿದ್ದಾರೆ, ಇಲ್ಲಿಯ ಶಾಸಕರಿದ್ದಾರೆ, ಎಂ ಪಿಗಳಿದ್ದಾರೆ, ಎಲ್ಲರೂ ಕೂಡ ಇದಕ್ಕೆ ಮುಕ್ತಿ ಕೊಡುವಂತಹ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿಯ ಸ್ಥಳೀಯ ಜನರಿಗೆ ಸಮಸ್ಯೆಗೆ ಏನು ಪರಿಹಾರ ನೀಡುವಂತಹ ಪ್ರಯತ್ನ ಮಾಡಬೇಕು. ಇದು ಕೂಡ ಇಲ್ಲಿ ಟ್ರೈನ್ ಯಾವ ಯಾವ ಸಮಯಕ್ಕೆ ಇಲ್ಲಿ ಟ್ರೈನ್ ಓಡಾಡುತ್ತೆ ಅಂದರೆ ಅದು ಮಧ್ಯಾಹ್ನ ಎರಡು ಗಂಟೆ ಟೈಮಿಗೆ, ಸಂಜೆ ನಾಲ್ಕು ಗಂಟೆ ಟೈಮಿಗೆ, ಬೆಳಗ್ಗೆ ಹತ್ತು ಗಂಟೆ ಸಮಯಕ್ಕೆ, ಈ ರೀತಿ ಜನ ಓಡಾಡುವ ಯಾವ ಸ ಯಾವ ಸಮಯದಲ್ಲಿ ಜನ ಹೆಚ್ಚು ಓಡಾಡ್ತಾರೆ ಅದೇ ಸಮಯಕ್ಕೆ ಇಲ್ಲಿ ಟ್ರೈನ್ ಓಡಾಡುವಂಥದ್ದು. ಇದರಿಂದಾಗಿ ಸ್ಥಳೀಯ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಒಮ್ಮೆ ಇಲ್ಲಿ ಟ್ರೈನಿಗೆ ಏನು ಗೇಟ್ ಹಾಕಿದರೆ ಸರಿ ಸುಮಾರು ಮುಕ್ಕಾಲು ಗಂಟೆ, ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರೈನ್ ಗೇಟ್ ಹಾಕಿ ಇರ್ತದೆ. ಅದ ನಂತರ ಈ ಟ್ರೈನಿಗಾಗಿ ನಿಂತು ಕಾದಿರುವಂತಹ ಜನರ ಏನು ಸರದಿ ಸಾಲಲ್ಲಿ ನಿಂತಿರುವಂತಹ ಬಸ್ಸು ಗಾಡಿಗಳೇನಿದೆ ಅದು ಎಲ್ಲವೂ ಕೂಡ ಕ್ಲಿಯರ್ ಆಗಲಿಕ್ಕೆ ಒಂದು ಗಂಟೆ ಮಿನಿಮಮ್ ಬೇಕಾಗುತ್ತೆ. ಇದರಿಂದಾಗಿ ಇಲ್ಲಿಯ ಸ್ಥಳೀಯ ಎಲ್ಲ ಜನರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಎಲ್ಲ ಈ ಸಮಸ್ಯೆಗೆ ಏನಿದೆ ಪರಿಹಾರ ಹುಡುಕುವಂತಹ ಪ್ರಯತ್ನಗಳನ್ನು ಮಾನ್ಯ ಶಾಸಕರು, ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾಗಿರುವ ಬ್ರಿಜೇಶ್ ಚೌಟ ಅವರು ಈ ಸಮಸ್ಯೆಗೆ ಪರಿಹಾರ ಕೊಡುವಂತಹ ಪ್ರಯತ್ನ ಮಾಡಬೇಕು. ಇನ್ನೂ ಕೂಡ ಗಾಡಿ ಹೋಗ್ತಾ ಇದೆ. ಈಗ ನಾವು ಇಲ್ಲಿ ಬಂದು ಎರಡು ಗಂಟೆಗೆ ನಾವು ಇಲ್ಲಿ ಬಂದು ಟ್ರೈನ್ ಹೋಗುವುದನ್ನು ನಾವು ವೀಕ್ಷಣೆ ಮಾಡ್ತಾ ಇದ್ವಿ. ಈಗ ಗಂಟೆ ಮೂರಾಯಿತು. ಇನ್ನು ನನ್ನ ಸಮಯ ವಾಚಲ್ಲಿ ನೋಡಿದಾದರೆ ಸಮಯ ಮೂರು ಗಂಟೆ ಆಯಿತು. Mangaluru ಇನ ಕೇಂದ್ರ ಪ್ರದೇಶವಾಗಿರುವಂತಹ Pandeshwar ಏನಿದೆ ಈ ಭಾಗದಲ್ಲಿ ಈ ರೀತಿಯ ಸಮಸ್ಯೆ ಕಂಡುಕೊಳ್ತಾ ಕಾಣ್ತಾ ಇದೆ. ಸಾಕಷ್ಟು ಜನರಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. Mangaluru ನಗರವನ್ನು ನಾವು ಸ್ಮಾರ್ಟ್ ಸಿಟಿ ಅಂತ ಕರಿತೇವೆ, ಆದರೆ ಇಲ್ಲಿಯ ರಸ್ತೆ ಸಾರಿಗೆಯ ವ್ಯವಸ್ಥೆ ಈ ರೀತಿ ಇರುವಂಥದ್ದು. ಟ್ರಾಫಿಕ್ನಿಂದ ಜನ ತತ್ತರಿಸಿದ್ದಾರೆ. ಇಲ್ಲಿಯ ಸ್ಥಳೀಯ ಶಾಸಕರು ಅಭಿವೃದ್ಧಿಗಾಗಿ ಹೋರಾಟ ಮಾಡುವವರು, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಕ್ಕೆ ಹೋರಾಟ ಮಾಡುವವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಈ ರೀತಿಯ ಸಮಸ್ಯೆಗಳು ನಗರದ ಕೇಂದ್ರ ಭಾಗದಲ್ಲಿ ಇದೆ. ಇದಕ್ಕೆ ಸೂಕ್ತ ಪರಿಹಾರವನ್ನು ನೀವು ಕಂಡುಕೊಳ್ಬೇಕು. ಜನರಿಗೆ ಸಮಸ್ಯೆಗಳಿಗೆ ನೀವು ನೆರವಾಗಬೇಕು. ತಕ್ಷಣ ಈ ಸಮಸ್ಯೆಗೆ ಜನರಿಗೆ ಸ್ಪಂದನೆ ನೀಡಬೇಕು. ವೀಕ್ಷಕರೇ, ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಇದೇ ರೀತಿಯ ಸಮಸ್ಯೆ ನಿಮ್ಮ ಊರಿನಲ್ಲಿ ಆಗಿದ್ರೆ ಆ ವಿಷಯದ ಕುರಿತು ಕೂಡ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇದಕ್ಕೆ ಯಾವ ರೀತಿಯ ಪರಿಹಾರವನ್ನು ನಾವು ಕಂಡುಕೊಳ್ಬೋದು ಅನ್ನುವ ಸಲಹೆ ಸೂಚನೆಗಳಿದ್ರೂ ಕೂಡ ನೀವು ಈ Vartha Bharati ಯ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಉಲ್ಲೇಖಿಸಿ, ನಾವು ಅದಕ್ಕೆ ಬೇಕಾಗಿರುವಂತಹ ಕ್ರಮಗಳನ್ನು ಪಡುವ. ನಾನೀಗ ಇಲ್ಲಿಯ ಸಾಮಾಜಿಕ ಕಾರ್ಯಕರ್ತರ ಬಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಈ ಸಮಸ್ಯೆ ಇಲ್ಲಿಯ ಸ್ಥಳೀಯ ಜನರ ಸಾಕಷ್ಟು ಸಮಸ್ಯೆಗೆ ಒಳಗಾಗಿದ್ದಾರೆ. ಅವರಿಗೆ ಬೇಕಾಗಿರುವಂತಹ ಈ ಸಮಸ್ಯೆಗೆ ನೀವು ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ನೆರವಾಗಿ. ಪ್ಯಾಸೆಂಜರ್ ಟ್ರೈನ್ ಇದೆ, ಅದು ಈ ಈ ಭಾಗದಲ್ಲಿ ಬರುವಂಥದ್ದಲ್ಲ. ಇಲ್ಲಿ ಖಾಲಿ ಏನು ಗೂಡ್ಸ್ ಟ್ರೈನ್ಗೆ ಮಾತ್ರ ಇಲ್ಲಿ ಅವಕಾಶ ಇರುವಂಥದ್ದು. ಆದರೆ ಇಲ್ಲಿ ಪ್ಯಾಸೆಂಜರ್ ಟ್ರೈನ್ ದಿನಕ್ಕೆ ಆರರಿಂದ ಎಂಟು ಬಾರಿ ಆ ಕಡೆ ಈ ಕಡೆ ಹೋಗೋದ್ರಿಂದ ಇಲ್ಲಿ ಪ್ರತಿನಿತ್ಯ ಇಲ್ಲಿ traffic ಜಾಮ್ ಆಗ್ತದೆ. ರೈಲ್ವೆ ಗೇಟನ್ನು ಹಾಕಲಾಗ್ತಾ ಇದೆ. ಇದಿಷ್ಟು ಈ Pandeshwar ರೈಲ್ವೆ ಗೇಟ್ನಲ್ಲಿರುವಂತಹ ಸಮಸ್ಯೆಗಳು. ಇಲ್ಲಿಯ ಜನ ಮಿನಿಮಮ್ ಒಂದು ಗಂಟೆಗೂ ಹೆಚ್ಚು ಕಾಲ ನಿಲ್ಲಬೇಕಾಗಿದೆ. ಇಲ್ಲಿಯ ರೈಲ್ವೆ ಗೇಟ್ ಒಮ್ಮೆ ಹಾಕಿದರೆ ಅದನ್ನು ತೆಗೆಯಲು ಅರ್ಧ ಗಂಟೆ ಬೇಕಾಗುತ್ತೆ ಮಿನಿಮಮ್. ಅದಕ್ಕಿಂತ ಹೆಚ್ಚು ಕಾಲ ಒಂದು ಗಂಟೆಯಷ್ಟು ಇಲ್ಲಿ traffic ಜಾಮ್ ಆಗುತ್ತೆ. ಈಗಾಗಲೇ ಎರಡು ಗಂಟೆಗೆ ಆರಂಭವಾದ ಈ ರೈಲ್ವೆ ಗೇಟ್ನ ಏನು ಗೇಟ್ ಬೀಳುತ್ತೆ. ಅದೀಗ ಮೂರು ಹತ್ತು ಆಯಿತು. ಇದು ಇನ್ನೂ ಕೂಡ ಈ ರೈಲ್ವೆ ಗೇಟನ್ನು ತೆಗೆದು ತೆಗೆದು ನಂತರ ಹೋಗುವಂತಹ ವೆಹಿಕಲ್ ಇನ್ನೂ ಕೂಡ ಹೋಗ್ತಾ ಇದೆ. ಹಾಗಾಗಿ ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಬೇಕಾಗಿದೆ. ಇಲ್ಲಿಯ ಸ್ಥಳೀಯ ಜನರಿಗೆ ಎದುರಾಗ್ತಾ ಇರುವಂತಹ ಸಮಸ್ಯೆಗೆ ಪರಿಹಾರ ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಜಿಶಾನ್ ಜೊತೆ ಜಾಫರ್ ಸಾದಿಕ್, Mangaluru.